ಅಂಪೈರ್ ಮೇಲೆ ಏಳು ಕೋಟಿ ದಂಡ, ಮೂರು ವರ್ಷದ ನಿಷೇಧ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಪಂದ್ಯ ನಡೀತಿದೆ. ಈಗ ಸೆಕೆಂಡ್ ಇನ್ನಿಂಗ್ಸ್ ನಡೀತಿದ್ದು, ಬಾಂಗ್ಲಾದೇಶ ಬ್ಯಾಟಿಂಗ್ ಆಡ್ತಿದ್ದಾರೆ. ಆದರೆ ಇಲ್ಲಿ ಫಸ್ಟ್ ಇನ್ನಿಂಗ್ಸಲ್ಲಿ ಅಂಪೈರ್ ಮಾಡಿದ ತಪ್ಪಿನಿಂದ ಒಂದು ಬಿಗ್ ವಿಕೆಟ್, ಅಂದರೆ ಕ್ರಿಕೆಟ್ನ ಕಿಂಗ್ ಅಂತ ಹೆಸರುವಾಸಿಯಾಗಿರೋ ವಿರಾಟ್ ಕೊಹ್ಲಿ ಅವರು ಔಟ್ ಆಗಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮಗೆಲ್ಲ ಈಗಾಗಲೇ ಗೊತ್ತಿರ್ಬೋದು. ವಿರಾಟ್ ಕೊಹ್ಲಿಯವರು ಇವತ್ತಿನ ಮ್ಯಾಚನ್ನು ಸಖತ್ತಾಗಿ ಆಡಿದ್ರು. ಬಾಂಗ್ಲಾದೇಶ್ ವಿರುದ್ಧ ಮೂರು ಸಿಕ್ಸರ್ಗಳನ್ನು ಚಚ್ಚಿದ್ರು. ಅದರಲ್ಲೂ ಸೆಕೆಂಡ್ನೇ ಓವರಲ್ಲೇ ಸಿಕ್ಸರ್ನ ಹೊಡೆದ್ರು. ಭರ್ಜರಿಗೆ ಒಳ್ಳೆ ಫಾರ್ಮಲ್ಲಿ ಕಾಣ್ತಿದ್ರು. ಇಂಥ ಒಂದು ಓ ಬ್ಯಾಟ್ಸ್ಮನನ್ನು ಔಟ್ ಮಾಡಬೇಕಾದ್ರೆ ಒಂದು ಗೋಲ್ಡನ್ ಬಾಲ್ನೇ ಹಾಕಬೇಕಿತ್ತು. ಅದೇ ರೀತಿ ಗೋಲ್ಡನ್ ಬಾಲ್ನು ಹಾಕಿದ್ರು ಶಕೀಬ್ ಅವರು. ಆದರೆ ಅವರಲ್ಲಿ ಅಲ್ಲಿ ನೋ ಬಾಲ್ ಆಗಿತ್ತು. ಇದನ್ನು ಅಂಪೈರ್ ಚೆಕ್ ಮಾಡದೆ ಔಟ್ ಅಂತ ಕಳಿಸಿದ್ರು ಅಂತ ಹೇಳ್ಬೋದು. ಇಲ್ಲಿ ವೇಳೆ ಚೆಕ್ ಮಾಡಿದರೆ ಕ್ರೀಸ್ ಗೆರೆನ ದಾಟಿದ್ರು ವಿರಾಟ್ ಕೊಹ್ಲಿ ಅವರು ಬೌಲ್ ಮಾಡಿದಂಥ ಶಕೀಬ್ ಅವರು. ಆದರೆ ಇಲ್ಲಿ ಚೆಕ್ಕೇ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಯಾರು ಕೂಡ ಥರ್ಡ್ ಅಂಪೈರು ಕೂಡ ರೆಫರ್ ಮಾಡಿಲ್ಲ, ಆನ್ ಫೀಲ್ಡ್ ಅಂಪೈರು ಕೂಡ ರೆಫರ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಇದರಿಂದ ವಿರಾಟ್ ಕೊಹ್ಲಿ ಅವರ ಬಿಗ್ ವಿಕೆಟ್ನ ಲಾಸ್ ಆಯಿತು. ಸ್ವಲ್ಪ ಹೊತ್ತಿನ ಬಳಿಕ ಈ ವಿಷಯ ಗೊತ್ತಾಯಿತು. ಇದ್ರ ಮೂಲಕ ಅಂಪೈರ್ಗಳಿಗೆ ದಂಡ ಬೀಳುವ ಸಾಧ್ಯತೆ ಜಾಸ್ತಿ ಇದೆ. ಅದರಲ್ಲೂ ಈ ಕೆಲವು ಕೆಲವು ಇಂಟರ್ನ್ಯಾಷನಲ್ ಮ್ಯಾಚಸ್ ಆಗಿರೋ ಕಾರಣ ಇವ್ರನ್ನ ಬ್ಯಾನ್ ಮಾಡುವ ಸಾಧ್ಯತೆ ಕೂಡ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ ಏನನಿಸುತ್ತೆ ವಿರಾಟ್ ಕೊಹ್ಲಿಗೆ ಆಗಿರೋ ಮೋಸದ ಬಗ್ಗೆ? ಕಮೆಂಟ್ನ ಮಾಡಿ. ಅದೇ ರೀತಿ ಯಾರ್ಯಾರನ್ನ ಬ್ಯಾನ್ ಮಾಡಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.